ಶ್ರೀ ಗುರುಭ್ಯೋ ನಮಃ. ಶ್ರೀಕಲ್ಯಾಣ ಗುಣಾವಹಂ ರಿಪುಹರಂ ದುಸ್ವಪ್ನ ದೋಷಾಪಹಂ ಗಂಗಾಸ್ನಾನ ವಿಶೇಷ ಪುಣ್ಯಫಲದಂ ಗೋದಾನ ತುಲ್ಯಂ ನೃಣಾಂ ಆಯುರ್ವೃದ್ಧಿದಮುತ್ತಮಂ ಶುಭಕರಂ ಸಂತಾನ ಸಂಪತ್ಪ್ರದಂ ನಾನಾ ಕರ್ಮಸು ಸಾಧನಂ ಸಮುಚಿತಂ ಪಂಚಾಂಗಮಾಕರ್ಣ್ಯತಾಂ. ತಿಥೇಶ್ಚ ಶ್ರಿಯಮಾಪ್ನೋತಿ ವಾರಾದಾಯುಷ್ಯವರ್ಧನಂ ನಕ್ಷತ್ರಾತ್ ಹರತೆ ಪಾಪಂ ಯೋಗಾದ್ರೋಗ ನಿವಾರಣಂ ಕರಣಾತ್ ಕಾರ್ಯಸಿದ್ಧಿಂಚ ಪಂಚಾಂಗ ಫಲಮುತ್ತಮಂ. ವಿಶ್ವಾವಸು ನಾಮ ಸಂವತ್ಸರದ ಫಲ. ವಿಶ್ವಾವಸೌ ವಿವಿಧ ಸಸ್ಯಯುತಾ ಧರಿತ್ರಿ ನಾನಾವಿಧ ಪ್ರಚುರತೋ ಯದಮೇಘಸಂಗೈಃ ನಾನಾವಿಧ ಕ್ರತುವರೇಷು ವಿಗುಂಶನಾದ್ಯೈಃ ಭಾತ್ಯಂಗವಂಗಮಗಧಾನಿ ಹತಾಶ್ಚ ಚೋರೈಃ. ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಮೇಘಗಳು ಪ್ರಬಲವಾಗಿ ಗರ್ಜಿಸುತ್ತಾ ಮಳೆಯನ್ನು ಸುರಿಸುತ್ತದೆ. ಭೂಮಿಯು ಪೈರುಗಳಿಂದ ಕಂಗೊಳಿಸುತ್ತದೆ. ಯಜ್ಞಯಾಗಾದಿ ಸತ್ಕಾರ್ಯಗಳು ನಡೆಯುತ್ತವೆ. ಅಂಗದೇಶ ಮಗಧ ದೇಶಗಳಲ್ಲಿ ಕಳ್ಳರಿಂದ ಜನರು ಪೀಡಿತರಾಗುತ್ತಾರೆ. ನವನಾಯಕರು ಮತ್ತು ಫಲಗಳು. ಈ ವರ್ಷದ ರಾಜ ರವಿಗ್ರಹ, ಮಂತ್ರಿ ಚಂದ್ರಗ್ರಹ, ಸೇನಾಧಿಪತಿ ರವಿಗ್ರಹ, ಸಸ್ಯಾಧಿಪತಿಯು ಗುರುಗ್ರಹ, ಧಾನ್ಯಾಧಿಪತಿ ಕುಜಗ್ರಹ, ಅರ್ಘಾಧಿಪ ರವಿಗ್ರಹ, ಮೇಘಾಧಿಪ ರವಿಗ್ರಹ, ರಸಾಧಿಪತಿ ಶನಿಗ್ರಹ, ನೀರಸಾಧಿಪತಿ ಬುಧಗ್ರಹ. ಈ ರೀತಿ ಸನಾತನ ಪರಂಪರೆಯಲ್ಲೇ ಬಂದಿರತಕ್ಕಂತಹ ಪಂಚಾಂಗದಲ್ಲಿ ಉಲ್ಲೇಖಿಸಲ್ಪಟ್ಟಂತಹ ವಿಷಯಗಳು ಈಗ ನೀವೆಲ್ಲರೂ ತಿಳ್ಕೊಂಡಿದ್ದೀರಿ ಅಂತ ಹೇಳಿ ಭಾವಿಸ್ತಾ, ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ವಿಶ್ವಾವಸು ನಾಮ ಸಂವತ್ಸರದ ಶುಭಾಶಯಗಳು.